ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಇತ್ತೀಚೆಗೆ ಆ, ಓಣಂ ಹಬ್ಬ ಓಣಂ ಹಬ್ಬ ಮಲಯಾಳಿ ಸಂಸ್ಕೃತಿ, ಕೇರಳ ಸಂಸ್ಕೃತಿ ಹಬ್ಬ, ಕೇರಳ ದೇಶದ ಹಬ್ಬ ಓಣಂ. ಈ ಓಣಂ ಹಬ್ಬ ನಮ್ಮ ಕನ್ನಡ ದೇಶದ ರಾಜಧಾನಿ ಬೆಂಗಳೂರಲ್ಲಿ ಆಚರಣೆ ಮಾಡ್ತಾರೆ ಯಾವುದೋ ಒಂದು ಜಾಗದಲ್ಲಿ. ಆ ಜಾಗದಲ್ಲಿ ಗಲಭೆಗಳು, ಗೂಂಡಾಗಿರಿ, ದಬ್ಬಾಳಿಕೆ ಮಾಡ್ತಾರೆ, ಅದು ನಮ್ಮ ಕನ್ನಡಿಗರ ಮೇಲೆ. ಈ ದಬ್ಬಾಳಿಕೆ, ಶೋಷಣೆ, ಗೂಂಡಾಗಿರಿಯನ್ನ ಅತ್ಯುಗ್ರವಾಗಿ ನಮ್ಮ ಪಕ್ಷದ ತೀವ್ರ ಖಂಡಿಸ್ತಾ ಇದ್ದೀವಿ. ನಮ್ಮ ಕನ್ನಡ ದೇಶದ ರಾಜಧಾನಿ ಬೆಂಗಳೂರಿನ ಆಚಾರ್ಯ ವಿದ್ಯಾಸಂಸ್ಥೆಗಳು, ಈ ಆಚಾರ್ಯ ವಿದ್ಯಾಸಂಸ್ಥೆಯಲ್ಲಿ ಓಣಂ ಹಬ್ಬ ಆಚರಣೆ ನಡೆಯುತ್ತೆ. ಏನೋ ಅಲ್ಲಿಂದ ಬಂದಿದ್ರ, ಮಾಡಿದ್ರ, ನಿಮ್ ಸಂಸ್ಕೃತಿ ಆಚರಣೆ ಮಾಡ್ಕೋಬೇಕು, ಅಷ್ಟಿರ್ಬೇಕು. ಅದು ಬಿಟ್ಟು ಓಣಂ ಹಬ್ಬದ ನೆಪದಲ್ಲಿ ಮಾದಕ ವ್ಯಸನಿಗಳಾಗಿ ಆ ಮಾದಕ ವಸ್ತುಗಳನ್ನ, ಮಾದಕ ದ್ರವ್ಯಗಳನ್ನ ತಗೊಂಡು ಗಲಭೆ ಎಬ್ಬಿಸಿ, ಗಲಾಟೆ ಮಾಡಿ, ದೊಂಬಿ ಎಬ್ಬಿಸಿ, ಗಲಾಟೆಗಳಿಗೆ ಪ್ರಚೋದನೆ ಕೊಟ್ಟು ದೊಡ್ಡ ರಾದ್ಧಾಂತ ನಡೆಯುತ್ತೆ ಅಲ್ಲಿ. ಇಷ್ಟೆಲ್ಲಾ ಘಟನೆ ನಡೀತಿರ್ಬೇಕಾದ್ರೂ ನಮ್ಮ ರಕ್ಷಣಾ ಇಲಾಖೆ ಏನ್ ಮಾಡ್ತಾ ಇದ್ರು? ಆ ಭಾಗದ ವಿಭಾಗದಲ್ಲಿ ಇರುವಂತಹ ಠಾಣೆಯವರು ಏನ್ ಮಾಡ್ತಿದ್ರು? ಇಂಥ ಘನಘೋರ ಘಟನೆ ನಡೆದಿದ್ರು ನಮ್ಮ ಗೃಹ ಸಚಿವರು ಏನ್ ಮಾಡ್ತಾ ಇದ್ರು? ಅದ್ರ ಬಗ್ಗೆ ಏನು ಕ್ರಮನೇ ತಗೊಂಡಿಲ್ಲ ಇದುವರೆಗೂ. ಎಷ್ಟು ಜನ ಬಂಧನ ಮಾಡಿದ್ರೆ, ಅದಕ್ಕೆ ಮೂಲ ಕಾರಣಕರ್ತರು ಯಾರು, ಏನು, ಎತ್ತ, ಹೇಗೆ ಎಂದು ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ಕನ್ನಡಿಗರು ಏನು ಮಾಹಿತಿ ಕೊಡ್ಲೇ ಇಲ್ಲ. ಇದ್ರ ಬಗ್ಗೆ ಸಮಸ್ತ ಕನ್ನಡ ಬಂಧುಗಳ ಬಗ್ಗೆ ಸರ್ಕಾರ ಏನು ಉತ್ತರನೇ ಕೊಡ್ಲಿಲ್ಲ. ಇವರು ಓಣಂ ಹಬ್ಬ ಆಚರಣೆ ಮಾಡ್ಕೊಳ್ಳಿ, ಸಂತೋಷ. ಅವ್ರ ಸಂಸ್ಕೃತಿಗೆ ಏನೋ ಕೆಲವು ಜನ ಇರ್ತಾರೆ ಇಲ್ಲಿ, ಮಾಡ್ತಾರೆ, ಮಾಡ್ಕೊಳ್ಳಿ. ನಾವ್ ಅದಕ್ಕೇನು ಮಾಡಕ್ಕಾಗಲ್ಲ, ಏನು ಇದು ಮಾಡಕ್ಕಾಗಲ್ಲ, ಮಾಡ್ಕೊಳ್ಳಿ, ಸಂತೋಷ. ಹಾಗಂತೇಳ್ಬಿಟ್ಟು ಇಲ್ಲಿರುವ ಓಣಂ ಹಬ್ಬದ ಆಚರಣೆ ನೆಪದಲ್ಲಿ ನಮ್ಮ ಕನ್ನಡ ಬಂಧುಗಳಿಗೆ ಲೈಂಗಿಕ ಕಿರುಕುಳ ಕೊಡೋದು, ಗೂಂಡಾಗಿರಿ ಮಾಡೋದು, ದಬ್ಬಾಳಿಕೆ ಮಾಡೋದು, ಶೋಷಣೆ ಮಾಡೋದು, ಇಷ್ಟೆಲ್ಲಾ ಘಟನೆಗಳು ಮಾಡಿದ್ರು ಸರ್ಕಾರ ಏನ್ ಕ್ರಮ ತಗೊಂಡಿದೆ ಅವ್ರ ಮೇಲೆ?
ಇನ್ನು ಮುಂದೆ ಇದೆಲ್ಲ ನಡೆಯಲ್ಲ. ಇಲ್ಲಿ ನಡೀತಾ ಇಲ್ಲಿರುವಂತಹ ಮಲಯಾಳಿ ಭಾಷಿಕರಿಗೆ ಎಚ್ಚರಿಕೆ ಕೊಡ್ತಾ ಇದೆ ನಮ್ಮ ಪಕ್ಷದಿಂದ. ನಿಮ್ದೇನಿದ್ರು ಇದೀವಾ, ಓದ್ವಾ, ಶಿಕ್ಷಣ ಮುಗಿಸಿದ್ವಾ, ಓದ್ವಾ, ಅಷ್ಟಿರ್ಬೇಕಷ್ಟೇ. ಇಲ್ಲಿ ಏನಾದ್ರು ಗೂಂಡಾಗಿರಿ ದಬ್ಬಾಳಿಕೆ ಏನಾದ್ರು ಮ- ಇದ್ ಮಾಡಿದ್ರೆ ಪರಿಣಾಮ ನೆಟ್ಟಿಗಿರಲ್ಲ ಅಂತ ಬಿಟ್ಟು ನಮ್ಮ ಪಕ್ಷದಿಂದ ಎಚ್ಚರಿಕೆ ಕೊಡ್ತಾ ಇದೀವಿ ನಿಮ್ಗೆ. ಇಲ್ಲಿ ಬಂದು ಶೋಷಣೆ ಮಾಡೋಂಥವ್ರಿಗೆ, ಗೂಂಡಾಗಿರಿ ಮಾಡೋಂಥವ್ರಿಗೆ, ನಿಮ್ದು ಏನಾದ್ರು ಅಲ್ಲಿ ಗೂಂಡಾಗಿರಿ ಮಾಡಿ, ಇಲ್ಲಲ್ಲ ಇದು. ಇದು ಕನ್ನಡ ದೇಶ, ಇದು ಕನ್ನಡ ಬಂಧುಗಳು ಸೇರಿರುವಂತ ಕನ್ನಡ ದೇಶ ಇದು, ಕೇರಳ ದೇಶ ಅಲ್ಲ ಇದು. ನಿಮ್ದೇನಿದ್ರು ಕೇರಳದಲ್ಲಿ ಇಕ್ಕೊಳ್ಳಿ. ಸರ್ಕಾರ ಮನೆ ಸಿದ್ದರಾಮಯ್ಯನವರೇ ಹಾಗೂ ಪರಮೇಶ್ವರ್ ಅವರೇ, ಮುಂದೆ ಇಂತಹ ಘಟನೆಗಳು ಯಾವುದೇ ಕಾರಣಕ್ಕೂ ನಡಿಬಾರದು. ನಡೆಯಂತೆ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳಿ. ತಾವು ಇದೇ ರೀತಿ ಉದಾಸೀನ ಮಾಡಿದ್ರೆ ಸರ್ಕಾರದ ವಿರುದ್ಧ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷದಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಇಂತಹ ಘಟನೆಗಳು ಮರುಕಳಿಸಬಾರದು ಇಲ್ಲಿ. ಹಾಗೂ ಸಮಸ್ತ ಕನ್ನಡ ಬಂಧುಗಳಿಗೆ ಇಂತಹ ಸಂದರ್ಭಗಳಲ್ಲಿ ಅವ್ರೇನು ಆಚರಣೆ ಮಾಡ್ಬೇಕಂತ ಸಂದರ್ಭದಲ್ಲಿ ಕಡ್ಡಾಯವಾಗಿ ಸರ್ಕಾರದ ಅನುಮತಿ, ರಕ್ಷಕರ ಅನುಮತಿ, ಠಾಣೆಯ ಅನುಮತಿ ಕಡ್ಡಾಯ ಪಡ್ಕೊಳ್ಳೇಬೇಕಂತ ಹೇಳ್ಬಿಟ್ಟು ಆದೇಶ ಮಾಡಿ, ಹಾಗೂ ಸಮಸ್ತ ಕನ್ನಡ ಬಂಧುಗಳಿಗೆ ಇಂತಹ ಸಂದರ್ಭಗಳಲ್ಲಿ ಅಲ್ಲಿ ಯಾರು ಕನ್ನಡಿಗರು ಇರ್ತಾರೆ ಅಂತ ಸೂಕ್ತ ರಕ್ಷಣೆ ಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.